ಕಥೆಗೆ ಸೀನಣ್ಣ ಇಲ್ಲದೆ ಬೇರೆ ಯಾರು ಮಾಡಿದ್ರು ಆಗ್ತಿರ್ಲಿಲ್ಲ ಅದು. ಅಣ್ಣ ಹೇಳಿದ್ರು ಗಣೇಶನ ಭಾಷೆ ಅಂತ, ಸರ್ ಹೇಳಿದ್ರು ರವಿ ಸರು ತುಂಬ ಸ್ಫುಟವಾಗಿದೆ ಅಂತ. ನನ್ನ ಮಾತೃಭಾಷೆನ ನಾನು ಚೆನ್ನಾಗಿ ಮಾತಾಡದೆ ಇನ್ಯಾರು ಚೆನ್ನಾಗಿ ಮಾತಾಡ್ತಾರೆ? ಇದು ನನ್ನ ಭಾಷೆ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ, ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತವರ ಸಿನಿಮಾ, ಭೋಜರಾಜನ ಸಿನಿಮಾ ನೋಡಿ ಭಾಷೆಯನ್ನು ಕಲಿತು ಬೆಳೆದವನು. ಸೊ ಭೋಜರಾಜನ ಕೈಲೇ ಗಣೇಶನ ಭಾಷೆ ಚೆನ್ನಾಗಿದೆ ಅಂದರೆ ಇದಕ್ಕಿಂತ ಅವಾರ್ಡ್ ಇನ್ನೇನೇನಿದೆ ನನಗೆ? ಈಚ್ ಅಂಡ್ ಎವ್ರಿ ಸೀನ್ ನನಗೆ ಏನು ಅಂದರೆ, ಈ ಥರ ಪಾತ್ರ ನಾನು ಕಾಲೇಜ್ ಡೇಸಲ್ಲಿ ಡ್ರಾಮಾಸಲ್ಲಿ ನಾವೆಲ್ಲ ಮಾಡಿರ್ತೀವಿ. ಸೀನ್ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಅಣ್ಣನ ಕೇಳೋದು, "ಗುರುಗಳೇ, ಇದು ಸರಿಯೇ?" ಅಂತ. ಹಾಂ, ಅದು ಸ್ವಲ್ಪ ಹಿಂಗೆ ಹೇಳು, ಹಿಂಗೆ ಹೇಳು ಅಂತ. ಅವ್ರ ಗೈಡೆನ್ಸಲ್ಲೇ ಬಂದಿದ್ದೀನಿ ನಾನು ಈಚ್ ಆ್ಯಂಡ್ ಎವ್ರಿ ಸೀನ್. ಅಲ್ಲಿ ಅಣ್ಣನ ಒಂದು ಆಶೀರ್ವಾದ, ಒಂದು ತೋರಿಸಿದ, ಹೇಳ್ಕೊಟ್ಟಿದ್ದ ರೀತಿ. Thank you, thank you ಅಣ್ಣ, ಸಿನಣ್ಣ, thank you very much. Ravindra sir ಅವರು ವಾಯ್ಸೇ ಇಂಪಾರ್ಟೆಂಟ್ ಪಾತ್ರವನ್ನು ಮಾಡಿದ್ದಾರೆ. ಇವ್ರುಗಳ ಜೊತೆ.